ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಶನಿವಾರ ಬೆಳಗ್ಗೆ ನಮ್ಮ ಅಮ್ಮನವ್ರ ಊರಿಗೆ ಹೋಗೋಣ ಅಂತಂದ್ಬಿಟ್ಟು ಲಿಫ್ಟಲ್ಲಿ ಇಲ್ಲಿ ಕೆಳಗಡೆಗೆ ಬಂದ್ವಿ. ಲಿಫ್ಟ್ ಎದುರುಗಡೆನೆ ಮಣ್ಣೆಲ್ಲ ಅಗ್ದಾಕಿದ್ರು ಇಲ್ಲಿ ಗೋಡೆ ಸೈಡೆಲ್ಲ. ನನ್ನ ನನ್ನ ಹಸ್ಬೆಂಡ್ನ ಕೇಳಿದೆ, ಯಾಕೆ ಈ ರೀತಿಯಾಗಿ ಮಣ್ಣೆಲ್ಲ ಅಗ್ದಾಕಿದ್ದಾರೆ ಅಂತಂದ್ಬಿಟ್ಟು. ಅವ್ರು ಹೇಳಿದ್ರು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಸ್ತಾರಂತೆ, ಹಾಗಾಗಿ ಎಲ್ಲ ಕೆಲಸಗಳು ನಡೀತಾ ಇದೆ ಅಂತ ಹೇಳಿದ್ರು. ನೆಕ್ಸ್ಟ್ ಆಮೇಲೆ ನಾನು ಗೇಟಿಂದ ಹೊರಗಡೆ ಬಂದು ಹಾಗೆ ನಿಂತ್ಕೊಂಡಿದ್ದೆ. ಟೂ ಡೇಸ್ ಬ್ಯಾಕ್ ನನ್ನ ಹಸ್ಬೆಂಡ್ ಹೇಳಿದ್ರು, ರೋಡ್ಗೆ ತಾರ್ ಮಾತ್ರ ಹಾಕಿಲ್ಲ ಇವರು ಗೌರ್ಮೆಂಟವರು, ಇಲ್ಲಿ ರೋಡ್ ಸೈಡು ಅಕ್ಕಪಕ್ಕ ಎಲ್ಲ ಗಿಡಗಳನ್ನ ನೆಟ್ಕೊಂಡು ಹೋಗಿದ್ದಾರೆ ಅಂತಂದ್ಬಿಟ್ಟು ಹೇಳಿದ್ರು. ಹೌದಾ ಅಂತಂದ್ಬಿಟ್ಟು ನಾನು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಈ ಗಿಡಗಳನ್ನ ಅವರು ನೆಟ್ಟಿದ್ದಾದ್ಮೇಲೆ ನಾನು ಹೊರಗಡೆ ಬಂದು ನೋಡೇ ಇರಲಿಲ್ಲ. ಹಾಗಾಗಿ ಇವಾಗ ಊರಿಗೆ ಹೋಗ್ಬೇಕಾದ್ರೆ ಹಾಗೆ ನೋಡಿಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ಹಾಗೆ ನನ್ನ ಹಸ್ಬೆಂಡ್ ಜೊತೆ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಈ ಗಿಡಗಳನ್ನ ಕಾಂಪೌಂಡ್ ಗೋಡೆ ಪಕ್ಕದಲ್ಲೇ ನೆಟ್ಟಿದ್ದಾರಲ್ವಾ, ನಾಳೆ ದಿನ ಈ ಗಿಡಗಳು ಬೆಳೆದು ದೊಡ್ಡ ಮರಗಳಾದ್ಮೇಲೆ ಈ ಕಾಂಪೌಂಡ್ ಗೋಡೆ ಅನ್ನೋದು ಇರುತ್ತಾ ಅಂತಂದ್ಬಿಟ್ಟು ಈ ರೀತಿಯಾಗಿ ಮಾತಾಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ ಊರಿಗೆ. ಇನ್ನು ಇವಾಗಂತೂ ವಾತಾವರಣ ಒಂದು ಸ್ವಲ್ಪ ಚಳಿ ಚಳಿಯಾಗಿ ಬಿಸಿಲು ಬಂದರೆ ಒಂದು ಸ್ವಲ್ಪ ಬೆಚ್ಚಗೆ ಇರುತ್ತಲ್ವಾ. ಇವಾಗ ಬಿಸಿಲು ಬೀಳ್ತಾ ಇತ್ತು, ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಬೆಚ್ಚಗೆ ಚೆನ್ನಾಗಿತ್ತು. ಇನ್ನಿವಾಗ ಎಚ್ ಕ್ರಾಸ್ ಬಿಟ್ಟು ಎಚ್ ಕ್ರಾಸ್ ಟು ಜಮಕೋಟೆ ರೋಡಲ್ಲಿ ಹೋಗ್ತಾ ಇದ್ದೀವಿ ನಮ್ಮಮ್ಮ ಅವರ ಊರಿಗೆ. ಲಾಸ್ಟ್ ಟೈಮೂ ನಾವು ಇದೇ ರೋಡಲ್ಲೇ ಹೋಗಿದ್ದು. ಅದ್ರ ಲಾಸ್ಟ್ ಟೈಮ್ ಹೋದಾಗ ಅಂದರೆ ಹೊಸಕೋಟೆ ಟು ಜಮಕೋಟೆ ರೋಡಲ್ಲಿ ಅಲ್ಲಿ ಜಲ್ಲಿಕಲ್ಲೆಲ್ಲ ಹಾಕ್ಬಿಟ್ಟು ರೋಡು ರೆಡಿ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡು ಈ ಸಲನೂ ಹಾಕಿರೋದಿಲ್ಲ, ಯಾಕಂದರೆ ಲಾಸ್ಟ್ ಟೈಮು ನಾವು ದೀಪಾವಳಿ ಹಬ್ಬದ ಟೈಮಲ್ಲಿ ಹೋಗಿದ್ದು, ಆಲ್ಮೋಸ್ಟ್ ಒನ್ ಮಂತ್ ಆಗಿರುತ್ತೆ ಅಷ್ಟೇ. ನೆಕ್ಸ್ಟ್ ಟೈಮ್ ಹೋಗ್ಬೇಕಾದ್ರೆ ಹಂಗೆ ಹೋಗೋಣ, ಇವಾಗ ಹಿಂಗೆ ಹೋಗೋಣ ಅಂತಂದ್ಬಿಟ್ಟು ಇದೇ ರೋಡಲ್ಲೇ ಹೋಗ್ತಾ ಇದ್ದೀವಿ. ನನಗಂತೂ ಇಲ್ಲಿ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಎಷ್ಟೊಂದು ಮರ ಗಿಡಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಇಲ್ಲಿಗೆ ನಾವು ಎಂಟರ್ ಆಗಿದ ತಕ್ಷಣವೇ ನಾನು ಒಂದು ವೀಡಿಯೋ ಮಾಡ್ಕೊಳ್ತಾನೆ ಇರ್ತೀನಿ, ತುಂಬ ಚೆನ್ನಾಗಿದೆ ಇಲ್ಲಿ ವಾತಾವರಣ ಅಂತಂದ್ಬಿಟ್ಟು.
ಇನ್ನಿವಾಗ ಮನೆಗೆ ಬಂದ್ವಿ. ಬಂದಿದ್ದ ತಕ್ಷಣ ಈ ನಾಯಿ ಎಲ್ಲಿತ್ತೋ ಗೊತ್ತಿಲ್ಲ, ನಮ್ಮನ್ನು ನೋಡಿ ಓಡೋಡಿ ಬಂತು. ಹಾಗೆ ನಾಯಿನ ಮಾತಾಡಿಸ್ತಾ ಇದ್ದೆ ಹೊರ್ಗಡೆನೇ ನಿಂತ್ಕೊಂಡು. ತಿಂಡಿ ತೊಗೊಂಬಂದಿದ್ದೀನಿ, ತಿಂಡಿ ಹಾಕ್ಲಾ, ಏನು ತಿಂಡಿ ಬೇಕು ನಿನಗೆ ಅಂತಂದ್ಬಿಟ್ಟು ಕೇಳಿಬಿಟ್ಟು ಹಾಗೆ ಅದಕ್ಕೆ ಕವರ್ ತೋರಿಸ್ತಾ ಇದ್ದೆ. ಇನ್ನು ಮನೆ ಒಳಗಡೆ ಬಂದ್ವಿ. ಅಮ್ಮ ಮನೆ ಒರೆಸ್ತಾ ಇದ್ರು. ಇವತ್ತು ವಾರದ ದಿನ ಅಲ್ವಾ, ಹಾಗಾಗಿ ಪೂಜೆ ಮಾಡೋದಕ್ಕೋಸ್ಕರ. ಇನ್ನು ಬಂದಿದ್ದ ತಕ್ಷಣ ಅಮ್ಮ ಬಸ್ಸಾರು ಮಾಡಿದ್ರು. ಸಬ್ಬಕ್ಕಿ ಸೊಪ್ಪು ಬೇಳೆ ಎಲ್ಲ ಹಾಕ್ಬಿಟ್ಟು. ನನಗೆ ಬಸ್ಸಾರು ಅಂದರೆ ಎತ್ತಿದ ಕೈ. ಊಟ ಏನೂ ಮಾಡಲಿಲ್ಲ, ಬರೀ ಸೊಪ್ಪಾಕೊಂಡು ತಿನ್ಕೊಂಡು ಅಮ್ಮ ಪೂಜೆ ಮಾಡ್ತಾಯಿದ್ರು. ಇನ್ನು ಈ ಫೋಟೋ ಬಂದ್ಬಿಟ್ಟು ಲಾಸ್ಟ್ ಟೈಮ್ ನನ್ನ ತಮ್ಮ ತಿರುಪತಿಗೆ ಹೋದಾಗ ತೊಗೊಂಬಂದಿದ್ದು. ಹಳೆ ಫೋಟೋ ಒಂದು ಸ್ವಲ್ಪ ಅದು ಮೇಲೆ ಕಿರೀಟಗಳೇನೋ ಇರುತ್ತಲ್ವ, ಅದೆಲ್ಲ ಮುರ್ಕೊಂಡ್ಬಿಟ್ಟಿತ್ತಂತೆ. ಹಾಗಾಗಿ ಅಮ್ಮ ಮುರಿದಿರೋದು ಮನೆಯಲ್ಲಿ ಇಟ್ಕೊಳ್ಬಾರ್ದು, ಈ ಸಲ ಹೋದಾಗ ತೊಗೊಂಬ ಅಂತ ಹೇಳಿದ್ರಂತೆ, ತೊಗೊಂಬಂದಿದ್ದ. ಇಲ್ಲಿ ಈ ರೀತಿಯಾಗಿ ದೇವ್ರ ಮನೆಯಲ್ಲಿ ಅರೇಂಜ್ ಮಾಡಿದ್ರು ಅವರು. ನನಗೆ ವಾಟ್ಸಪ್ಪಲ್ಲಿ ಅವನು ಫೋಟೋ ಕಳಿಸ್ಕೊಟ್ಟಿದ್ದ. ಸರಿ ಹೆಂಗೋ ಇಟ್ಟಿರು, ಬಂದು ನೋಡಿಬಿಟ್ಟು ಅದನ್ನ ನಾನು ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ಬಂದಿದ್ದಾದಮೇಲೆ ನೋಡಿದೆ ಈ ರೀತಿಯಾಗಿ ಜೋಡಿಸಿಟ್ಟಿದ್ರು. ನಾನು ಈ ಕಡೆ ಸೈಡಲ್ಲಿ ದೊಡ್ಡದು ವೆಂಕಟರಮಣ ಸ್ವಾಮಿ ಫೋಟೋ ಇದೆ ಅಲ್ವಾ, ಅದನ್ನು ತೆಗೆದ್ಬಿಡಿ ಅಂತ ಹೇಳಿದೆ. ಅದಕ್ಕೆ ನನ್ನ ತಮ್ಮ ಇಲ್ಲ ಇಲ್ಲ ಹಿಂಗೆ ಚೆನ್ನಾಗಿದೆ ಇರಲಿ ಬಿಡಕ್ಕ ಅಂತಂದ. ಹ್ಞೂ ಸರಿ ಆಯ್ತಪ್ಪ ನಿನ್ನಿಷ್ಟ, ಸರಿ ಆಯ್ತು ಹಿಂಗೆ ಇರಲಿ ಬಿಡು ಅಂತಂತ ಹೇಳಿದೆ. ಆಮೇಲೆ ನಾನು ಈ ಕಡೆ ದೊಡ್ಡ ಫೋಟೋ ವೆಂಕಟರಮಣ ಸ್ವಾಮಿ ಫೋಟೋ ಇದೆ ಅಲ್ವಾ, ಅದು ತೊಗೊಂಡೋಗಿ ಮೇಲ್ಗಡೆ ನಿನ್ನ ರೂಮಲ್ಲಿ ಹಾಕ್ಕೊಡು ಅಂತ ಹೇಳಿದೆ. ಅದಕ್ಕೆ ಇಲ್ಲ ಹಿಂಗೆ ಇರಲಿ ಹಿಂಗೆ ಚೆನ್ನಾಗಿರುತ್ತೆ ಅಂತ ಹೇಳ್ದ. ಹ್ಞೂ ಸರಿ ಆಯಿತು ಅಂತಂದ್ಬಿಟ್ಟು ನಾನು ಹಂಗೇ ನೋಡಿಕೊಂಡು ಯೋಚನೆ ಮಾಡಿದೆ, ಅಂದರೆ ಇಮ್ಯಾಜಿನೇಷನ್ ಮಾಡಿಕೊಂಡೆ. ಆಮೇಲೆ ನನಗೂ ಅನ್ನಿಸ್ತು ಹಿಂಗೆ ಇದ್ರೇ ಚೆನ್ನಾಗಿರುತ್ತೆ, ದೊಡ್ಡ ಫೋಟೋ ತೆಗೆದ್ರೆ ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ ಅಂತ ಅನ್ನಿಸ್ತು. ಆಯಿತು ಬಿಡು ಅಂತ ನಾನು ಸುಮ್ಮನೆ ಆದೆ. ಫೋಟೋ ನೋಡ್ತಾ ಇರ್ಬೋದು, ನನಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಊಟ ಮಾಡಿಕೊಂಡು ಟೆರೇಸ್ ಮೇಲೆ ಬಂದ್ವಿ. ಆ ಬಿಸಿಲು ಅಷ್ಟೊಂದೇನು ಜೋರಾಗಿ ಬೀಳ್ತಾ ಇರಲಿಲ್ವಲ್ಲ, ಮನೆ ಒಳಗಡೆ ಇದ್ದರೆ ಚಳಿ ಚಳಿ ಅಂತ ಅನಿಸ್ತಾ ಇತ್ತು. ಸರಿ ಆಯಿತು ಅಂತಂದ್ಬಿಟ್ಟು ಹಾಗೆ ಟೆರೇಸ್ ಮೇಲೆ ವಾಕ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಅಮ್ಮನವರು ರಾಗಿ ತೆನೆ ಎಲ್ಲ ಕೊಯ್ದು ಇಲ್ಲಿ ಟೆರೇಸ್ ಮೇಲೆ ಹಾಕಿದ್ರು. ನಾನು ಹಂಗೆ ನನ್ನ ಹಸ್ಬೆಂಡ್ ಜೊತೆ ಹಳೆ ನೆನಪುಗಳನ್ನೆಲ್ಲ ನೆನಪಿಸ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ರಾಗಿ ತೆನೆನ ನೋಡ್ತಾ ಇದ್ದೆ. ಏನು ಅಂತಂದರೆ ನನ್ನ ಚಿಕ್ಕಂದಿನಲ್ಲಿ ಈ ರೀತಿಯಾಗಿ ರಾಗಿ ತೆನೆಗಳನ್ನೆಲ್ಲ ಕೊಯ್ಕೊಂಬಂದು ಇಲ್ಲಿ ಟೆರೇಸ್ ಮೇಲೆ ಹಾಕ್ತಾಯಿದ್ರು.
ನೈಟ್ ಟೈಮು ಯಾವಾಗಲಾದರೂ ಸಡನ್ನಾಗಿ ಮಳೆ ಬಂತು ಅಂತಂದರೆ ನಾವು ಯಾರ ಮುಖನೂ ನೋಡ್ತಾ ಇರಲಿಲ್ಲ. ಆ ಮಳೆ ಹನಿಗಳ ಶಬ್ದಕ್ಕೆ ಒಂದು ಮರಗಳನ್ನ ತಗೊಂಡು ಅದು ಹೆಂಗೆ ಬರ್ತಾಯಿದ್ವಿ ಅಂತಂದರೆ ಓಡೋಡಿ ಎದ್ನೋ ಬಿದ್ನೋ ಅಂತ ಬಂದು ಗುಡ್ಡೆ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಟಾರ್ಪಲ್ಲು ಹೊಚ್ಬಿಟ್ಟು ಹೋಗ್ತಾ ಇದ್ವಿ. ಈ ರೀತಿಯಾಗೆಲ್ಲ ಅವ್ರ ಜೊತೆ ಹೇಳ್ಕೊಂಡು ಹಂಗೆ ನೆನಪಿಸ್ಕೊಳ್ತಾ ಇದ್ದೆ. ಇನ್ನು ಹಂಗೆ ಇನ್ನೊಂದು ಸ್ವಲ್ಪ ಹೈಟಲ್ಲಿ ನನ್ನ ತಮ್ಮನ ರೂಮ್ ಇದೆ. ನನ್ನ ತಮ್ಮನ ರೂಮ್ ಕಡೆ ಬಂದೆ. ಹಂಗೆ ಇಲ್ಲಿ ಈ ರೂಮ್ ಸೈಡ್ಗಳಲ್ಲೆಲ್ಲ ನೋಡ್ತಾ ಇದ್ದೀನಿ ಏನೇನು ಇಟ್ಟಿದ್ದಾರೆ ಅಂತಂದ್ಬಿಟ್ಟು. ನಾನೇನಾದರೂ ಇಲ್ಲಿದ್ದಿದ್ರೆ ಈ ಕಡೆ ಗಿಡಗಳನ್ನೆಲ್ಲ ಹಾಕ್ಬಿಡ್ತಾ ಇದ್ನೋ ಏನೋ. ಯಾಕಂದರೆ ನನ್ನ ಮದುವೆಗೂ ಮುಂಚೆ ಅಲ್ಲಿ ಆ ಕೆಳಗಡೆ ಮನೆ ಮುಂದೆ ರೋಸ್ ಗಿಡಗಳಂತೂ ಸುಮಾರು ಅಂದರೆ ಒಂದು ಹತ್ತು ಗಿಡ ಏನೋ ಹಾಕಿದ್ದೆ ನಾನು. ವೈಟ್ ಕಲರ್ ರೋಸ್ ಹೂವು ಮತ್ತು ಪಿಂಕ್ ಕಲರ್ ರೋಸ್ ಹೂವು, ಆಮೇಲೆ ಡಾರ್ಕ್ ರೆಡ್ ಕಲರ್ ರೋಸ್ ಹೂವು, ಈ ರೀತಿಯಾಗೆಲ್ಲ ಹಾಕಿದ್ದೆ. ನನ್ನನ್ನು ನೋಡೋಕ್ಕೆ ನಮ್ಮ ಅತ್ತೆಯವರು ಬಂದಾಗ ಅವಾಗ ಎಷ್ಟೊಂದು ರೋಸ್ ಗಿಡಗಳು ಹಾಕಿದ್ದಾರೆ ಇವರು ಅಂತಂದ್ಬಿಟ್ಟು ವೈಟ್ ಕಲರ್ ರೋಸ್ ಹೂವುಗಳನ್ನ ಒಂದು ನಾಲ್ಕೈದು ರೋಸ್ ಹೂವನ್ನ ಕಿತ್ಕೊಂಡು ಹೋಗಿದ್ರು. ಹಂಗೆ ರೋಸ್ ಗಿಡ ಬಂದ್ಬಿಟ್ಟು ಟೆರೇಸ್ ಮೇಲೆ ಇಡ್ಬೋದಂತೆ, ಆದರೆ ಡೈರೆಕ್ಟಾಗಿ ಮನೆ ಎದುರುಗಡೆ ಇಡಬಾರ್ದು ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಹಂಗಾಗಿ ನನ್ನ ಮದುವೆ ಆಗಿ ಈ ಕಡೆ ಬಂದ ಮೇಲೆ ನಮ್ಮಮ್ಮ ಅವರು ಆ ರೋಸ್ ಗಿಡಗಳನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಒಂದೂ ಉಳಿಸ್ಲಿಲ್ಲ. ಆಮೇಲೆ ಈ ಅಲೋವೆರಾ ಗಿಡನೂ ಅಷ್ಟೇ ನಾನು ಕೆಳಗಡೆನೇ ಇಟ್ಟಿದ್ದೆ. ಆಮೇಲೆ ನಮ್ಮಮ್ಮ ತಗೊಂಬಂದು ಇಲ್ಲಿ ಮೇಲ್ಗಡೆ ಹಾಕಿದ್ದಾರೆ. ಆಮೇಲೆ ಹಂಗೆ ಇಲ್ಲಿ ನನ್ನ ತಮ್ಮನ ರೂಮ್ ಪಕ್ಕದಲ್ಲಿ ಇಲ್ಲೊಂದು ಟ್ಯಾಲೆಟ್ ಇದೆ. ಇದನ್ನ ಟ್ಯಾಲೆಟ್ ಅಂತ ಅನ್ನೋದಿಲ್ಲ, ಒಂದು ರೂಮ್ ಅಂತ ಹೇಳ್ಬೋದು. ಅಷ್ಟು ದೊಡ್ಡದಾಗಿ ಮಾಡಿದ್ದಾನೆ. ಅಂದರೆ ಸ್ಪೇಸ್ ಇತ್ತು, ಒಂದು ಸ್ವಲ್ಪ ಟಾಯ್ಲೆಟ್ ಮಾಡಿ ಇನ್ನೊಂದು ಸ್ವಲ್ಪ ಜಾಗ ಏನು ಬಿಡೋದು ಅಂತಂದ್ಬಿಟ್ಟು ದೊಡ್ಡದಾಗೆ ಮಾಡಿಬಿಟ್ಟಿದ್ದಾನೆ. ಫ್ಯೂಚರಲ್ಲಿ ವಾಷಿಂಗ್ ಮಷಿನನ್ನು ಇಲ್ಲೇ ಇಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು, ಯಾಕಂದರೆ ಇಲ್ಲೇ ಬಟ್ಟೆ ವಾಶ್ ಮಾಡಿಬಿಟ್ಟು ಇಲ್ಲೇ ಹೆಂಗೋ ಟೆರೆಸ್ ಮೇಲೇ ಬಟ್ಟೆಗಳೆಲ್ಲ ಒಣಗಾಕೋದಕ್ಕಾಗುತ್ತೆ ಅಂತಂದ್ಬಿಟ್ಟು ಈ ರೀತಿಯಾಗಿ ಒಂದು ಸ್ವಲ್ಪ ದೊಡ್ಡದಾಗೇ ಅಲ್ಲಿ ರೆಡಿ ಮಾಡಿಬಿಟ್ಟಿದ್ದಾನೆ. ಅದೊಂದು ಸ್ವಲ್ಪ ಕೆಲಸಗಳೆಲ್ಲ ಪೆಂಡಿಂಗಲ್ಲಿದೆ. ಇನ್ನು ನಾನಂತೂ ಟೆರೆಸ್ ಮೇಲೆ ಬಂದೆ ಅಂತಂದರೆ ಈ ಮಂಚದ ಮೇಲೆ ಒಂದು ಸ್ವಲ್ಪ ಹೊತ್ತು ಮಲಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ದೋಗ್ತೀನಿ. ಇನ್ನು ಅಲೋವೆರಾ ಗಿಡ ಅಂತೂ ಇಲ್ಲಿ ಎಷ್ಟು ದೊಡ್ಡದಾಗಿ ಗುಂಪಾಗಿ ಬೆಳ್ಕೊಂಡಿದೆ ಅಂತಂದರೆ ತುಂಬ ಚೆನ್ನಾಗಿ ಬೆಳೆದಿದೆ. ಆದರೆ ಏನು ಅಂತಂದರೆ ಮನೆಯ ಮೇನ್ ಡೋರ್ ಎದುರುಗಡೆ ಯಾವುದೇ ಒಂದು ಮುಳ್ಳಿನ ಗಿಡಗಳು ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅವಾಗ ಅಮ್ಮ ರೋಸ್ ಗಿಡಗಳಾಗಿರ್ಬೋದು ಮತ್ತು ಈ ಅಲೋವೆರಾ ಗಿಡ ಆಗಿರ್ಬೋದು ಇದನ್ನೆಲ್ಲ ತೊಗೊಂಬಂದು ಟೆರೇಸ್ ಮೇಲೆ ಹಾಕ್ಬಿಟ್ರು. ಆದರೆ ರೋಸ್ ಗಿಡಕ್ಕೆ ಅವಾಗವಾಗ ನೀರು ಹಾಕಿ ನೋಡ್ಕೊಳ್ತಾ ಇರಬೇಕು. ಈ ಅಲೋವೆರಾ ಗಿಡಕ್ಕೆ ನೀರು ಹಾಕಿಲ್ಲ ಅಂತಂದ್ರೂ ಒಂದು ಸ್ವಲ್ಪ ದಿನ ಮಟ್ಟಿಗೆ ಅದು ಬದುಕೊಂಡೇ ಇರುತ್ತಲ್ವಾ. ಮಳೆ ಬಂತು ಅಂತಂದರೆ ಮತ್ತೆ ಚೆನ್ನಾಗಿ ಅದು ಬೆಳೆಯುತ್ತೆ. ಆದರೆ ರೋಸ್ ಗಿಡಗಳು ಆ ರೀತಿಯಾಗಿ ಇರೋದಿಲ್ವಲ್ಲ, ಹಾಗಾಗಿ ಟೆರೇಸ್ ಮೇಲೇ ಬಿಟ್ಟು ಬಿಟ್ಟು ಅದಕ್ಕೆ ನೀರು ಹಾಕ್ತೆ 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 ಆ ಗಿಡಗಳೆಲ್ಲ ಒಣಗೋಯ್ತು. ಸುಮಾರು ಏನಿಲ್ಲ ಅಂತಂದರೂ ನಾನು ಒಂದು ಏಳೆಂಟು ಕಲರ್ ಆದರೂ ಹಾಕಿದ್ದೆ. ತುಂಬ ಚೆನ್ನಾಗಿ ಹೂವು ಎಲ್ಲ ಬಿಡ್ತಾಯಿತ್ತು. ನಾನು ಜಾಬ್ ಮಾಡಬೇಕಾದ್ರೆ ಡೈಲಿ ಒಂದೊಂದು ರೋಸ್ ಹೂವನ್ನ ಕಿತ್ಕೊಂಡು ತಲೆಯಲ್ಲಿ ಮುಟ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ನಾನು ಮದುವೆ ಆಗಿ ಈ ಕಡೆ ಬಂದ ಮೇಲೆ ಅದನ್ನು ಯಾರೂ ಮೇಂಟೈನ್ ಮಾಡಲಿಲ್ಲ. ಹಾಗಾಗಿ ಆ ರೋಸ್ ಗಿಡಗಳೆಲ್ಲ ಒಣಗೋಯ್ತು. ಇಲ್ಲ ಅಂತಂದಿದ್ರೆ ಟೆರೇಸ್ ಮೇಲೆ ಆ ರೋಸ್ ಗಿಡಗಳೆಲ್ಲ ತುಂಬ ಚೆನ್ನಾಗಿರ್ತಾ ಇದ್ವೋ ಏನೋ. ಇನ್ನು ಇವಾಗ ಸಂಡೇ ಮಾರ್ನಿಂಗು ನನ್ನ ಕೆಲಸಗಳು ಸ್ಟಾರ್ಟ್ ಆಯಿತು. ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಕಸ ಗುಡಿಸೋದು, ಅಪ್ಪಗೆ ಕಾಫಿ ಇಟ್ಕೊಡೋದು, ಇನ್ನು ನಾಷ್ಟ ಏನಾದರೂ ರೆಡಿ ಮಾಡೋದು, ಈ ಕೆಲಸಗಳೆಲ್ಲ ನಂದೇ ಆಗಿರುತ್ತೆ. ಇವಾಗ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಅಪ್ಪನಿಗೆ ಕಾಫಿ ಇಟ್ಕೊಟ್ಟು ಅಪ್ಪ ಕಾಫಿ ಕುಡಿದು ತೋಟದ ಕಡೆ ಹೊರಟ್ರು. ಇನ್ನು ನಾನಿವಾಗ ಮನೆಯೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಒಂದು ದೇವಸ್ಥಾನಕ್ಕೆ ಹೋಗಿ ಚಿಕ್ಕಬಳ್ಳಾಪುರ ಟು ಶಿಡ್ಲಘಟ್ಟ ರೋಡಲ್ಲಿ ಬರ್ತಾ ಇದ್ವಿ. ಇಲ್ಲಿ ಬರ್ತಾ ಇರಬೇಕಾದ್ರೆ ಕೆರೆಯಲ್ಲಿ ನೀರು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಕೆರೆ ಒಳಗಡೆನೆ ಲೈಟ್ ಕಂಬಗಳೆಲ್ಲ ಅವರು ಹಾಕಿದ್ರು. ನನ್ನ ಹಸ್ಬೆಂಡ್ ಅದೇ ಹೇಳ್ತಾ ಇದ್ರು, ಕೆರೆ ಒಳಗಡೆನೆ ಲೈಟ್ ಕಂಬಗಳಿದೆ ಅಲ್ವಾ ಅಂತಂದ್ಬಿಟ್ಟು. ನೀರು ನೋಡ್ತಾ ಇದ್ರೆ ಎಷ್ಟು ಆನಂದ ಆಗ್ತಾ ಇತ್ತು ಅಂತಂದರೆ ನನಗೆ ತುಂಬ ಆನಂದ ಆಗ್ತಾ ಇತ್ತು. ಅಂದರೆ ನಮ್ಮೂರ ಕಡೆ ಕೆರೆಗಳಲ್ಲೆಲ್ಲ ಈ ರೀತಿಯಾಗಿ ನೀರು ಇರೋದಿಲ್ವಲ್ಲ, ಹಾಗಾಗಿ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ಇವಾಗ ಸಂಜೆ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಇವಾಗ ನೈಟ್ ಅಡುಗೆ ಮಾಡೋದಕ್ಕೋಸ್ಕರ ಅವರೆಕಾಯಿ ತೊಗೊಂಬಂದಿದ್ವಿ. ಅವರೆಕಾಯಿ ಗೊಜ್ಜು ಮಾಡೋಣ ಅಂತಂದ್ಬಿಟ್ಟು ಅವರೆಕಾಯಿ ಒಂದು ಸ್ವಲ್ಪ ಬಿಡಿಸ್ತಾ ಇದ್ದೀನಿ. ಹಂಗೆ ಬೆಳಗ್ಗೆಗೆ ಇದ್ಕಿನ ಬೇಳೆ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಕಾಯಿನೂ ಸುಲಿದಿಟ್ಬಿಡೋಣ ಅಂತಂದ್ಬಿಟ್ಟು ಒಂದು ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ ಅವರೆಕಾಯಿ ಸುಲಿಯೋದಕ್ಕೋಸ್ಕರ. ಇದ್ರ ಮಧ್ಯದಲ್ಲಿ ನನ್ನ ಹಸ್ಬೆಂಡ್ಗೆ ಮತ್ತು ನನಗೆ ಟೀ ಇಟ್ಕೊಂಡು ಕುಡಿದ್ವಿ. ಆಮೇಲೆ ಅಪ್ಪ ಬಂದರು. ಅಪ್ಪ ಅವರು ಟೀ ಎಲ್ಲ ಕುಡಿಯೋದಿಲ್ಲ, ಅವರು ಕಾಫಿನೇ ಕುಡಿಯೋದು. ಅಪ್ಪನಿಗೆ ಕಾಫಿ ಇಟ್ಕೊಟ್ಟು ಇವಾಗ ಹಂಗೆ ನಾನು ಅವರೆಕಾಯನ್ನು ಸುಲಿತಾ ಇದ್ದೀನಿ. ಈ ಅವರೆಕಾಯನ್ನು ಕೊಂಡ್ಕೊಂಡ್ ಬಂದಿದ್ದು ನಮ್ಮ ಹೊಲಗಳಲ್ಲಿ ಇನ್ನೂ ಎಳೆಕಾಯಿ ಇತ್ತು ಅಂತಂದ್ಬಿಟ್ಟು ಅಮ್ಮ ಹೇಳ್ತಾ ಇದ್ರು. ಬರಬೇಕಾದ್ರೆ ನಾಟಿ ಅವರೆಕಾಯಿ ಕಾಣಿಸ್ತು ಅಂತಂದ್ಬಿಟ್ಟು ತಗೊಂಬಂದಿದ್ದು.
ನೆಕ್ಸ್ಟ್ ಇವಾಗ ಮಂಡೇ ಮಾರ್ನಿಂಗು ಬೆಳಗ್ಗೆನೆ ಮುದ್ದೆ ಮತ್ತು ಬೇಳೆ ಸಾಂಬಾರೆಲ್ಲ ತಿಂದ್ವಿ. ಇನ್ನು ಊರಿಗೆ ಹೊರಡೋಣ ಅಂತಂದರೆ ಅಮ್ಮ ಅವರೇಕಾಯಿ ಕಿತ್ಕೊಂಬರ್ತೀನಿ ಇರು ಅಂತಂದರು. ಇನ್ನು ಅವ್ರೋಗಿ ಅವರೇಕಾಯಿ ಕಿತ್ಕೊಂಬರೋವರೆಗೂ ಮನೇಲಿ ಏನು ಮಾಡೋದು, ನಾನು ಬರ್ತೀನಮ್ಮ, ನಾನು ಹೊಲನ ನೋಡಿ ಸುಮಾರು ದಿನ ಆಯಿತು. ಅಂದರೆ ನಾನು ಒಂದೇ ಒಂದು ಸಲ ಬಂದಿರೋದು ಈ ಹೊಲಕ್ಕೆ. ಅಂದರೆ ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗೇನೋ ಈ ಹೊಲನ ನೋಡಿರೋದು. ಆಮೇಲೆ ನಾನು ಈ ಕಡೆ ಬಂದೇ ಇರಲಿಲ್ಲ. ಈ ಹೊಲ ಎಲ್ಲಿದೆ ಅಂತಲೂ ನನಗೆ ನೆನಪೇ ಇಲ್ಲ, ಮರ್ತೋಗಿದ್ದೆ. ಯಾವಾಗಲಾದರೂ ನನ್ನ ಹಸ್ಬೆಂಡು ನಾನು ಶಿಡ್ಲಘಟ್ಟ ಕಡೆ ಹೋದಾಗ ಅವರು ಕೇಳ್ತಾ ಇದ್ರು, ಈ ಕಡೆ ನಿಮ್ಮ ಹೊಲ ಬರುತ್ತೆ ಅಂತ ಹೇಳ್ತಾ ಇದ್ರಲ್ವಾ, ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ರು. ಅವಾಗ ನಾನು ಈ ಕಡೆ ಎಲ್ಲೋ ಬರುತ್ತೆ, ಆದರೆ ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ಅವರು ಹಂಗಿಸ್ತಾ ಇದ್ರು, ನಿಮ್ಮ ಹೊಲಗಳೆಲ್ಲಿದೆ, ತೋಟಗಳೆಲ್ಲಿದೆ ಅಂತಲೇ ನಿನ್ಗೆ ಗೊತ್ತಿಲ್ವಲ್ಲಮ್ಮ ಅಂತಂದ್ಬಿಟ್ಟು. ಅಂದರೆ ನಾನು ಈ ಕಂಬಳಿ ತೋಟ ಅಂತ ಹೇಳ್ತಾ ಇರ್ತೀನಲ್ವ, ಅದೊಂದು ತೋಟ ಮಾತ್ರ ನಾನು ನೋಡಿದ್ದೀನಿ. ಅದು ಬಿಟ್ಟರೆ ಈ ಹೊಲಗಳು ಮತ್ತು ಬೇರೆ ಹೊಲಗಳೆಲ್ಲ ನಾನು ಎಲ್ಲೂ ನೋಡೇ ಇಲ್ಲ, ಅದೆಲ್ಲೆಲ್ಲಿ ಬರುತ್ತಂತ ನನಗೆ ಗೊತ್ತಿಲ್ಲ. ಅಂದರೆ ನಾನು ಈ ಕಡೆ ಯಾವತ್ತೂ ಬರ್ತಾನೆ ಇರಲಿಲ್ಲ, ಅಪ್ಪ ಅಮ್ಮನೂ ಕರ್ಕೊಂಡು ಬರ್ತಾ ಇರಲಿಲ್ಲ. ತೋಟಗಳು ಮಾತ್ರ ನಾನು ನೋಡಿದ್ದೀನಿ. ಅಲ್ಲಿ ಕಂಬಳಿ ತೋಟಗಳೆಲ್ಲ ಆ ಸೈಡ್ ಜಾಸ್ತಿ ಹೋಗ್ತಾ ಇದ್ವಿ, ಅದನ್ನು ನೋಡಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಈ ಹೊಲಗಳೆಲ್ಲ ನಾನು ಯಾವತ್ತೂ ನೋಡೇ ಇರಲಿಲ್ಲ. ಯಾವಾಗೋ ಚಿಕ್ಕಂದಿನಲ್ಲಿ ಒಂದೇ ಒಂದು ಸಲ ಅಮ್ಮನ ಜೊತೆ ಬಂದಿದ್ದೆ. ಅದು ಬಿಟ್ಟರೆ ನಾನು ಆಮೇಲೆ ಯಾವತ್ತೂ ಬಂದೇ ಇರಲಿಲ್ಲ. ಹಾಗಾಗಿ ನನಗೆಲ್ಲ ಮರ್ತೋಗ್ಬಿಟ್ಟಿದ್ದೆ. ಅಲ್ಲಿ ಕಟ್ಟೆ ಮೇಲೆ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದೆ ಅಲ್ವಾ, ಅಲ್ಲಿ ರೋಡ್ ಇದೆ. ಯಾವಾಗಲಾದ್ರೂ ಶಿಡ್ಲಘಟ್ಟ ಕಡೆ ಆ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ನನ್ನ ಹಸ್ಬೆಂಡ್ ಕೇಳ್ತಾ ಇದ್ರು. ನಾನು ದಿಕ್ಕುಗಳು ನೋಡ್ತಾ ಇದ್ದೆ, ಎಲ್ಲಿದೆಯೋ ಏನೋ ನನಗೇನು ಗೊತ್ತಪ್ಪ, ನಾನು ಬಂದಿದ್ರೆ ಅಲ್ವಾ, ಯಾವಾಗಲೋ ಒನ್ ಟೈಮ್ ಬಂದೋಗಿದ್ದೀನಿ ಅಷ್ಟೇ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಇವಾಗ ಬಂದು ಅಂದರೆ ಒಂದು ಸ್ವಲ್ಪ ಬಲ್ತಿರೋ ಬಲ್ತಿರೋ ಕಾಯಿಗಳನ್ನೆಲ್ಲ ಕಿತ್ಕೊಳ್ತಾ ಇದ್ದೀವಿ. ರಾಗಿ ತೆನೆ ಎಲ್ಲ ಕೊಯ್ದ್ಬಿಟ್ಟಿದ್ರು, ಬರೀ ತಾಳು ಮತ್ತು ಅವರೆಕಾಯಿ ಗಿಡ ಎಲ್ಲ ಇತ್ತು. ನಾನು ಅಮ್ಮನ ಜೊತೆ ಹಂಗೆ ಮಾತಾಡಿಕೊಂಡು ಅವರೆಕಾಯಿನ ಕೀಳ್ತಾ ಇದ್ದೆ. ಇದ್ರ ಜೊತೆಗೆ ಅಲಸಂದಿ ಕಾಳು ಹಾಕ್ಬೇಕಾಗಿತ್ತಲ್ವಮ್ಮ, ಮತ್ತು ತೊಗರಿಕಾಯಿ ಎಲ್ಲ ಹಾಕಿದ್ರೆ ಚೆನ್ನಾಗಿರ್ತಿತ್ತಲ್ವಮ್ಮ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಅಮ್ಮ ಹೇಳ್ತಾಯಿದ್ರು, ಈ ಕಡೆ ಯಾರು ಅಷ್ಟಾಗಿ ಹಾಕೋದಿಲ್ಲಮ್ಮ, ಎಲ್ರಿಗೂ ಹುಳುಗಳಿರುತ್ತಲ್ವ, ಹಾಗಾಗಿ ಬರೀ ರಾಗಿ ಮತ್ತು ಸಾಸಿವೆ, ಅದು ಬಿಟ್ಟರೆ ಜೋಳ ಹಾಕ್ತಾರೆ, ಆಮೇಲೆ ಈ ರೀತಿಯಾಗಿ ಅವರೆಕಾಯಿ ಗಿಡಗಳು ಹಾಕ್ತಾರೆ ಅಷ್ಟೇ ಅಂತಂದ್ಬಿಟ್ಟು ಹೇಳ್ಕೊಂಡು ಹಾಗೆ ನಾನು ಓಡಾಡ್ತಾ ಇದ್ದೀನಿ. ನನಗಂತೂ ಎಲ್ಲ ಎಳೆಕಾಯಿಗಳೇ ಸಿಗ್ತಾ ಇತ್ತು. ಹಾಗಾಗಿ ಅಲ್ಲೊಂದು ಕಾಯಿ ಇಲ್ಲೊಂದು ಕಾಯಿ ಹಂಗೇ ಓಡಾಡಿಕೊಂಡು ನೋಡಿಕೊಂಡು ಕಿತ್ಕೊಳ್ತಾ ಇದ್ದೀನಿ. ಇವತ್ತೂ ನನ್ನ ತಮ್ಮ ಏನಾದರೂ ಮನೆಯಲ್ಲಿ ಇದ್ದಿದ್ರೆ ನಾವು ಬರೋದಕ್ಕೆ ಆಗ್ತಾ ಇರಲಿಲ್ಲ. ನನ್ನ ತಮ್ಮನ ಜೊತೆನೇ ಅಮ್ಮ ಬಂದು ಅವರೆಕಾಯಿ ಕಿತ್ಕೊಂಡ್ಬರ್ತಾಯಿದ್ರು. ನನ್ನ ತಮ್ಮನಿಗೆ ಇವತ್ತು ರೇಷ್ಮೆ ಗೂಡು ಮಾರ್ಕೆಟ್ ಇತ್ತು, ಅವನು ಮಾರ್ಕೆಟ್ಗೆ ಹೋಗಿದ್ದ. ಇನ್ನು ಅಪ್ಪ ಆಗ್ತಾನೆ ಮೇವು ಕೊಯ್ಕೊಂಬಂದು ಹಾಕಿದ್ರು. ಅವ್ರು ತುಂಬ ಸುಸ್ತಾಗಿರ್ತಾರೆ, ಮತ್ತೆ ಯಾಕೆ ಅವ್ರಿಗೆ ತೊಂದರೆ ಕೊಡೋದು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಅಮ್ಮನ್ನ ಡ್ರಾಪ್ ಮಾಡಿ ಬಂದರು. ಆಮೇಲೆ ನಾನು ನಾವು ಹೋಗಿ ನೋಡ್ಕೊಂಬರೋಣ, ಒಂದು ಸ್ವಲ್ಪ ಅವರೆಕಾಯಿನ ಕಿತ್ಕೊಡೋಣ, ಇಲ್ಲ ಅಂತಂದರೆ ನಮಗೆ ಬೆಂಗಳೂರಿಗೆ ಬರೋದಕ್ಕೆ ಲೇಟ್ ಆಗಿಬಿಡುತ್ತಲ್ವಾ ಅಂತಂದ್ಬಿಟ್ಟು ಸರಿ ಆಯಿತು ಅಂತಂದ್ಬಿಟ್ಟು ಆಮೇಲೆ ನಾನು ನನ್ನ ಹಸ್ಬೆಂಡ್ ಬಂದು ಇವಾಗ ಅವರೆಕಾಯಿನ ಕೀಳ್ತಾ ಇದ್ದೀವಿ. ಇನ್ನು ಅಮ್ಮ ಒಬ್ಬರೇ ಬಂದಿದ್ರೆ ಒಂದು ಸ್ವಲ್ಪ ಲೇಟ್ ಆಗಿಬಿಡುತ್ತಲ್ವ, ಅವರು ನಡ್ಕೊಂಡು ಬಂದು ಇಲ್ಲಿ ಅವರೆಕಾಯಿನ ಕಿತ್ಕೊಂಡು ಮತ್ತೆ ಬರೋಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆ ಎರಡೂವರೆ ಆಗಿಬಿಡುತ್ತೆ. ನಾವು ಗಾಡಿಯಲ್ಲಿ ಡ್ರಾಪ್ ಮಾಡಿ ಆಮೇಲೆ ನಾನು ಹೋಗಿ ಒಂದು ಸ್ವಲ್ಪ ಅವರೆಕಾಯಿನ ಕಿತ್ಕೊಟ್ರೆ ಬೇಗ ಒಂದು half an hour one hour ಒಳಗಡೆ ಬಂದ್ಬಿಡ್ಬೋದಲ್ವಾ ಅಂತಂದ್ಬಿಟ್ಟು ನಾನು ಬಂದು ಅವರೆಕಾಯಿನ ಕೀಳ್ತಾ ಇದ್ದೀನಿ. ಹಾಗೆ ನನ್ನ ಹಸ್ಬೆಂಡು ಹೇಳ್ತಾ ಇದ್ರು, ಸೊಗಡಿದೆಯಾ, ಸೊಗಡಿದ್ರೆ ಅವರೆಕಾಯಿ ಚೆನ್ನಾಗಿರುತ್ತೆ, ಆಮೇಲೆ ಹಿತ್ಕಿನ ಬೇಳೆ ಸಾಂಬಾರು ಮತ್ತು ಕಾಳು ಸಾಂಬಾರೆಲ್ಲ ಚೆನ್ನಾಗಿರುತ್ತೆ, ಸೊಗಡಿದೆಯಾ ಅಂತಂದ್ಬಿಟ್ಟು ಕೇಳ್ತಾಯಿದ್ರು. ಹಾಗಾಗಿ ನಾನು ಅವ್ರಿಗೆ ಕಿತ್ಬಿಟ್ಟು ಹಾಗೆ ತೋರಿಸ್ತಾ ಇದ್ದೆ ಅವರೆಕಾಯಿಗಳನ್ನ, ಸೊಗಡಿದೆ, ಕೈಯೆಲ್ಲ ಎಣ್ಣೆ ಆಗ್ತಾ ಇದೆ ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೆ. ಅವರೇನೋ ಅವರೆಕಾಯಿಗಳನ್ನ ಕೀಳಲಿಲ್ಲ, ಹಾಗೇ ನಿಂತ್ಕೊಂಡು ಎಲ್ಲ ಹೊಲಗಳ ಕಡೆ ನೋಡ್ತಾ ಇದ್ರು. ಅವ್ರ ಹೊಲಗಳಲ್ಲಿ ಬರೀ ಜೋಳನ ಹಾಕಿದ್ದಾರೆ, ಇವ್ರ ಹೊಲಗಳಲ್ಲಿ ರಾಗಿ ತೆನೆ ಎಲ್ಲ ಇನ್ನೂ ಕೊಯ್ದಿಲ್ಲ ಅಂತಂದ್ಬಿಟ್ಟು ಹಿಂಗೆ ಮಾತಾಡಿಕೊಂಡು ನೋಡ್ತಾ ಇದ್ರು. ಅದಕ್ಕೆ ನಾನು ಹೆಂಗೂ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ವ, ಹಾಗೆ ಒಂದು ಸ್ವಲ್ಪ ವೀಡಿಯೋಗಳು ಮಾಡಿಕೊಡಿ ಅಂತಂದ್ಬಿಟ್ಟು ಫೋನ್ ಕೊಟ್ಟಿದ್ದೆ. ಇನ್ನು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ನೀನೇನಕ್ಕೆ ಹೋಗ್ತೀಯಮ್ಮ, ನಿನ್ನ ಕೈಯಲ್ಲಿ ಆಗೋದಿಲ್ಲ, ನಿಮ್ಮಮ್ಮ ಕಿತ್ಕೊಂಬರ್ತಾರೆ, ಸುಮ್ಮನೆ ಇರಮ್ಮ ಅಂತಂದ್ಬಿಟ್ಟು ಹೇಳ್ತಾ ಇದ್ರು ಅಪ್ಪ. ಅದಕ್ಕೆ ನಾನು ಸುಮಾರು ವರ್ಷಗಳಾಯಿತು ಇರಿಯಪ್ಪ, ಹೊಲ ಹೆಂಗಿದೆ ಅಂತ ನಾನು ನೋಡ್ಕೊಂಡು ಬರ್ತೀನಿ ಅಂತಂದ್ಬಿಟ್ಟು ಹಿಂದೆ ಬಿದ್ದು ನಾನು ಬಂದಿದ್ದು. ಇನ್ನು ಇಲ್ಲಿಗೆ ಬಂದು ಈ ಹೊಲದಲ್ಲೆಲ್ಲ ಓಡಾಡಿಕೊಂಡು ಕಾಯಿಗಳನ್ನ ಕಿತ್ಕೊಂಡಿದ್ದಕ್ಕೆ ಇರುವೆಗಳೆಲ್ಲ ನನ್ನ ಕಾಲುಗಳನ್ನ ಚೆನ್ನಾಗಿ ಕಚ್ಚಾಕ್ತು. ಇನ್ನು ಇವ್ರಿಗೆ ಯಾರಿಗಾದ್ರೂ ಹೇಳಿದ್ರೆ ಬೈತಾರೆ ಅಂತಂದ್ಬಿಟ್ಟು ನಾನು ಹಂಗೆ ಕಾಲುಗಳನ್ನ ಕೆರ್ಕೊಂಡು ಕೆರ್ಕೊಂಡು ಹೊಲದಲ್ಲೆಲ್ಲ ಓಡಾಡಿಕೊಂಡು ಬಲ್ತಿರೋ ಬಲ್ತಿರೋ ಕಾಯಿಗಳನ್ನೆಲ್ಲ ಕೀಳ್ತಾ ಇದ್ದೆ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಒಂದು ಎರಡು ಗಂಟೆ ಹಂಗೆ ಬೆಂಗಳೂರಿಗೆ ಬಂದ್ವಿ. ಇವಾಗ ಅಮ್ಮ ಒಂದು ಸ್ವಲ್ಪ ಅವರೆಕಾಯಿ, ಆಮೇಲೆ ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಪಾಲಕ್ ಸೊಪ್ಪು, ಕುಂಬಳಕಾಯಿ, ಆಮೇಲೆ ಇನ್ನು ಹೂಗಳು, ದೇವ್ರ ಪೂಜೆಗೆ ಹೂಗಳು ಇವನ್ನೆಲ್ಲ ಕೊಟ್ಟಿದ್ರು. ಇದನ್ನೆಲ್ಲ ಬ್ಯಾಗಿಂದ ತೆಗೆದು ಇಡ್ತಾ ಇದ್ದೀನಿ. ಇನ್ನು ನನ್ನ ತಮ್ಮ ಮಾರ್ಕೆಟ್ಗೆ ಹೋಗಿದ್ರಿಂದ ನನಗೆ ಹೂಗಳನ್ನು ತೊಗೊಂಬಂದು ಕೊಡೋದಕ್ಕೆ ಆಗಿರಲಿಲ್ಲ. ನಾನು ಒಂದು ಸ್ವಲ್ಪ ಬೇಜಾರಲ್ಲಿ ರೆಡಿಯಾಗಿ ಬ್ಯಾಗೆಲ್ಲ ತೊಗೊಂಡು ಬರ್ತಾಯಿದ್ದೆ. ಅಷ್ಟರೊಳಗಡೆ ನನ್ನ ತಮ್ಮನ ಫ್ರೆಂಡ್ ಬಂದ, ಏನಕ್ಕ ಊರಿಗೆ ಹೋಗ್ತಾ ಇದ್ದೀರಾ ಅಂತಂದ್ಬಿಟ್ಟು ಕೇಳ್ದ. ಹ್ಞೂನಪ್ಪ ಹೋಗ್ತಾ ಇದ್ದೀವಿ, ಆದರೆ ನನಗೆ ಹೂಗಳು ತೊಗೊಂಬಂದು ಕೊಡಲೇ ಇಲ್ವಲ್ಲೋ ಯಾರೂ ಅಂತ ಹೇಳಿದ್ದಕ್ಕೆ, ಹೌದಾ ಸರಿ ಇರಿ ಅಕ್ಕ ಒಂದು ಐದು ನಿಮಿಷ ಇರಿ ತೊಗೊಂಬಂದು ಕೊಟ್ಟೆ ಅಂತಂದ್ಬಿಟ್ಟು ಪಾಪ ಅವನು ಹೋಗಿ ಅವನ ಫ್ರೆಂಡ್ ಅವ್ರ ಮನೆಯಲ್ಲಿ ಹೂಗಳನ್ನು ತೊಗೊಂಬಂದು ಕೊಟ್ಟ. ಅಂದರೆ ಆ ಸೇವಂತಿಗೆ ಹೂಗಳು ಹಾಕಿದಾರಲ್ವ, ಆ ಹುಡ್ಗನು ನನ್ನ ತಮ್ಮನ ಫ್ರೆಂಡೇ. ಆದರೆ ಅವ್ರವ್ರ ಕೆಲಸಗಳಲ್ಲಿ ಅವ್ರವರು ಬ್ಯುಸಿಯಾಗಿರ್ತಾರಲ್ವ, ಇಲ್ಲೂ ಅಷ್ಟೇ, ನಾನು ನನ್ನ ತಮ್ಮನ ಕೆಲಸದಲ್ಲಿ ಏನಾದರೂ ಬ್ಯುಸಿ ಇದ್ದಾನೆ ಅಂತಂದರೆ ನಾನು ಅವನಿಗೆ ತೊಂದರೆ ಕೊಡೋದಕ್ಕೆ ಹೋಗೋದಿಲ್ಲ. ಸರಿ ಆಯಿತು ಬಿಡು, ಇಲ್ಲಿ ಬರಬೇಕಾದ್ರೆ ಎಲ್ಲಾದರೂ ತೊಗೊಂಬಂದರೆ ಆಯಿತು, ಒಂದು ಸಲ ಏನು ಮಾಡೋದಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಎಷ್ಟೋ ಸಲ ನನಗೆ ವಾಪಸ್ಸು ಬೆಂಗಳೂರಿಗೆ ಬಂದು ಇಲ್ಲೇ ಎಲ್ಲಾದರೂ ನಾನು ಹೂಗಳನ್ನು ತೊಗೊಳ್ತಾ ಇದ್ದೆ. ಇನ್ನೇನು ಮಾಡೋದು ಅಂತಂದ್ಬಿಟ್ಟು ನಾನು ಹಂಗೆ ಅಂದ್ಕೊಂಡು ಬರ್ತಾಯಿದ್ದೆ. ಪಾಪ ನನ್ನ ತಮ್ಮನ ಫ್ರೆಂಡು ಅವನು ಇರಿ ಅಕ್ಕ ಒಂದು ಐದೇ ಐದು ನಿಮಿಷ ಕುತ್ಕೊಂಡಿರಿ, ಹೋಗಿ ತೊಗೊಂಬಂದ್ಬಿಡ್ತೀನಿ ಅಂತಂದ್ಬಿಟ್ಟು ಹಂಗೆ ಹೋಗಿ ಪಾಪ ತೊಗೊಂಬಂದು ಕೊಟ್ಟ. ಇನ್ನು ಒಂದು ಮೂರು ಜನ ಬರ್ತ್ಡೇ ವಿಶಸ್ಸನ್ನು ಮಾಡೋದಕ್ಕೆ ಕೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಮೋನಿಶಾ ವರುಣ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿಯತ್ಗೆ ನಮ್ಮ ಪಾಪುದು ಬರ್ತಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Kanvita V Gowda, many more happy returns of the day ಅಪ್ಪ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟು ಮುತ್ತುರಾಜ್ ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿಯತ್ಗೆ ನಂದು ಬರ್ತಡೇ ಇದೆ, ವಿಶ್ ಮಾಡಿ ಮಂಜು ಅವರೇ ಅಂತಂದ್ಬಿಟ್ಟು. Many more happy returns of the day ಅಪ್ಪ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ನೆಕ್ಸ್ಟ್ ಇನ್ನು ಕೊನೆಯದಾಗಿ ಪಾಟೀಲ್ ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಡಿಸೆಂಬರ್ ಫಿಫ್ಟೀನ್ತ್ಗೆ ನನ್ನ ಮಗನ ಬರ್ತಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Siddhant Patil, many more happy returns of the day ಅಪ್ಪ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿಪ್ಪ. ಇನ್ನು ನಾನಿವಾಗ ಅವರೆಕಾಯಿನೆಲ್ಲ ತೆಗ್ದಿಟ್ಟೆ. ಈ ಹೂಗಳು ಒಂದು ಸ್ವಲ್ಪ ಪ್ರೆಸ್ ಮಾಡಿ ಒಂದೇ ಕವರಲ್ಲಿ ತುಂಬಿಸಿ ಕೊಟ್ಟಿದ್ರು, ಹಾಗಾಗಿ ಇನ್ನೊಂದು ಕವರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಪ್ರೆಸ್ ಆಗಿ ಹೂಗಳೆಲ್ಲ ಕೊಳ್ತೋಗ್ಬಿಡುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಪಾಲಕ್ ಸೊಪ್ಪು ಕೊಟ್ಟಿದ್ದಾರೆ, ಅದಾದಮೇಲೆ ಆ ಸಬ್ಬಕ್ಕಿ ಸೊಪ್ಪು ಒಂದು ಸ್ವಲ್ಪ ಕೊಟ್ಟಿದ್ದಾರೆ, ಆಮೇಲೆ ಜೋಳದ ತೆನೆಗಳು ಕೊಟ್ಟಿದ್ದಾರೆ, ಆಮೇಲೆ ಅವರೆಕಾಯಿ ಇದನ್ನೆಲ್ಲ ತೊಗೊಂಬಂದಿದ್ದೀನಿ. ಈ ಸಲ ನಾನು ಅಕ್ಕಿ ಆಗಿರ್ಬೋದು ಮತ್ತು ರಾಗಿ ಹಸಿಟ್ಟಾಗಿರ್ಬೋದು ಇದನ್ನೆಲ್ಲ ನಾನು ಏನು ತೊಗೊಂಬರೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಲಾಸ್ಟ್ ಟೈಮು ದೊಡ್ಡಮ್ಮ ಅರ್ಶಿನ ಕುಂಕುಮ ತೊಗೊಂಬಂದು ಕೊಡೋಕ್ಕೆ ಬಂದಿದ್ರಲ್ವ, ಆವಾಗ ಅವರೆಲ್ಲ ತೊಗೊಂಬಂದು ಕೊಟ್ಟಿದ್ರು ರಾಗಿ ಹಸಿಟ್ಟು, ಆಮೇಲೆ ರೇಷನ್ ಅಕ್ಕಿ. ಅಂದರೆ ದೋಸೆ ಇಡ್ಲಿಗೆಲ್ಲ ನಾನು ರೇಷನ್ ಅಕ್ಕಿನ ಬಳಸ್ತೀನಿ, ಹಾಗಾಗಿ ಆ ಅಕ್ಕಿನೆಲ್ಲ ಅವರೇ ತೊಗೊಂಬಂದು ಕೊಟ್ಟಿದ್ರು. ನನಗಿನ್ನೇನು ಬೇಡಮ್ಮ ಅಂತಂದ್ಬಿಟ್ಟು ಇಷ್ಟು ಐಟಮ್ಸನ್ನು ತೊಗೊಂಬಂದೆ. ಒಂದೊಂದು ಸಲ ಅತ್ತೆ ಏನಾದರೂ ಬರ್ತಾ ಇದ್ದಾರೆ ಅಂತಂದರೆ ಅವರೂ ಕಾಲ್ ಮಾಡಿ ಕೇಳ್ತಾರೆ, ಏನಾದರೂ ಸಾಂಬಾರು ಪುಡಿ ಬೇಕಾ, ಧನಿಯಾ ಪುಡಿ ಬೇಕಾ, ಇಲ್ಲಾಂದರೆ ರೇಷನ್ ಅಕ್ಕಿ ಏನಾದರೂ ಬೇಕಾ, ರಾಗಿ ಹಸಿಟ್ಟು ಏನಾದರೂ ಬೇಕಾ ಅಂತ ಅವರೂ ಕೇಳ್ತಾರೆ. ಆವಾಗ ನಾನು ಏನಿದೆ ಏನಿಲ್ಲ ಅಂತ ನೋಡಿಕೊಂಡು ಇಲ್ಲದೆ ಇರೋದನ್ನ ತರಿಸ್ಕೊಳ್ತಾ ಇರ್ತೀನಿ. ಹಂಗೆ ನಾನು ಬರಬೇಕಾದ್ರೆ ಇನ್ನು ಇದಕ್ಕಿನ ಬೇಳೆ ಸಾಂಬಾರನ್ನು ತೊಗೊಂಬಂದೆ, ಮಧ್ಯಾಹ್ನ ಊಟಕ್ಕಾಗುತ್ತೆ ಅಂತಂದ್ಬಿಟ್ಟು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದ್ರೆ please do like, share, comment and subscribe to my channel. Thank you for watching my video. Have a nice day. Bye bye.